ಷಡ್ಯಂತ್ರ ಯಾರದ್ದು ಮಹಾ ಎಕ್ಸ್ಕ್ಲೂಸಿವ್ಗೆ ಮತ್ತೆ ಸ್ವಾಗತ. ಸ್ಟೋರಿ, ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಯಾರದ್ದು ಅನ್ನೋದಕ್ಕೆ ನಿಮಗೊಂದು ಕ್ಲಾರಿಟಿ ಸಿಕ್ಕಿರುತ್ತೆ ಇಲ್ಲಿಯವರೆಗೆ Asianet Suvarna News ತೆಗೆದು ನಿಮ್ಮ ಮುಂದೆ ಇಟ್ಟಿರೋ ಸತ್ಯದಿಂದಾಗಿ. ಕೇವಲ ಇವತ್ತು ಮಾತ್ರ ಅಲ್ಲ, ಈ ಹಿಂದಿನಿಂದಲೂ Asianet Suvarna News ಇಡೀ ದೇಶದ ಮುಂದೆ ಸಾಕ್ಷಿ ಸಮೇತ ಸತ್ಯಗಳನ್ನ ಇಟ್ಟಿದೆ. ಈ ಗ್ಯಾಂಗ್ ಇದೆಯಲ್ಲ, ಇದು ಪ್ಲಾನಿಂಗ್ ಶುರು ಮಾಡಿದ್ದು ಇವತ್ತು ನಿನ್ನೆ ಅಲ್ಲ, 2-3 ತಿಂಗಳ ಹಿಂದೆ ಮಾತ್ರ ಅಲ್ಲ, 2 ವರ್ಷದಿಂದ ನನ್ನ ಗಂಡ ಚಿನ್ನಯ್ಯನನ್ನ ಇಟ್ಕೊಂಡು ಪ್ಲಾನ್ ಮಾಡಿದ್ದಾರೆ ಅಂತ ಮಲ್ಲಿಕಾ ಹೇಳ್ತಾ ಇದ್ದಾರೆ. ನನ್ನ ಗಂಡನ ಇವತ್ತಿನ ಪರಿಸ್ಥಿತಿಗೆ ಮಟ್ಟಣ್ಣ, ತಿಮರೋಡಿ, vittal gowda ಕಾರಣ. ನನ್ನ ಗಂಡ ಬುರುಡೆ ತಂದ ಮೇಲೆ ಆ ಹೆಂಗಸು ಬಂದಿದ್ದು ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನನ್ನ ಗಂಡ ಹುಡುಕಿದಾಗ ಸಿಕ್ಕಿದ್ದ ಬುರುಡೆ ವಿಠ್ಠಲಗೌಡನಿಗೆ ಸಿಕ್ಕಿದ್ದು ಹೇಗೆ? ವಿಠ್ಠಲಗೌಡನಿಗೆ ಮಾಸ್ಕ್ ಹಾಕಿ ಕರ್ಕೊಂಡು ಹೋಗಬೇಕು ಅಂತ ಮಲ್ಲಿಕಾ ಹೇಳ್ತಾ ಇದ್ದಾರೆ. ಚಿನ್ನಯ್ಯನಿಗೆ ಗೊತ್ತಿಲ್ಲದೆ ಇರೋ ಜಾಗ ಅಸ್ಥಿ ಪಂಜರ ವಿಠ್ಠಲಗೌಡನಿಗೆ ಹೇಗ್ ಗೊತ್ತಾಯ್ತು ಅಂತ ಸ್ವತಃ ಮಲ್ಲಿಕಾ ಪ್ರಶ್ನೆ ಮಾಡ್ತಾ ಇದ್ದಾರೆ. dharmasthala ದೇವಸ್ಥಾನದ ಹೆಸರು ಹಾಳು ಮಾಡೋದಕ್ಕೆ ಚಿನ್ನಯ್ಯನ ಬಳಸ್ಕೊಂಡಿದ್ದಾರೆ. ದೇವಸ್ಥಾನ ಟಾರ್ಗೆಟ್ ಮಾಡಿ ತಿಮರೋಡಿ, ಮಟ್ಟಣ್ಣವರ್ ಇಷ್ಟೆಲ್ಲ ಮಾಡಿದ್ದಾರೆ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ರಹಸ್ಯ ಕಾರ್ಯಾಚರಣೆಯಲ್ಲಿ ಪತ್ನಿ ಮಲ್ಲಿಕಾ ಮಾತಾಡಿದ್ದಾರೆ.
ಈಗ ಅವ್ರು ಹೇಳ್ತಿರೋದು ಇವರೇ ಬಂದು ನಮ್ಮ ಹತ್ರ ಹೇಳಿದ್ರು ಅಂತ.
ಏನು ಮಾಡೋದು ಸರ್? ಇಲ್ಲ ಸರ್, ಅವನು ವಿಠಲ್ನೇ ಕರ್ಕೊಂಡು ಹೋದ ಸರ್,
ಹ್ಞೂ
ವಿಠಲ್ನೇ ಕರ್ಕೊಂಡು ಹೋದ.
ಹ್ಞೂ
ಆದರೆ 2 ವರ್ಷದಲ್ಲಿದ್ದು ಇವ್ರನ್ನ ಕರ್ಕೊಂಡು ಏನೇನೋ ಮಾಡಿದ್ದಾರೆ ಸರ್, ಮಾಡಿದ್ದಾರೆ ಅಂತ ಕಾಣಿಸ್ತದೆ.
ಹ್ಞೂ.
ಯಾಕಂದರೆ 2 ವರ್ಷದಿಂದ ಇದು ನಡೀತಾ ಇದ್ದದಂತೆ. ಆದರೆ 2 ವರ್ಷದಿಂದ ಇವರು ಏನೇನೋ ಮಾಡಿದ್ದಾರೆ ಅಂತ ಗೊತ್ತಾಯ್ತು ಸರ್. ಏನು ಹೇಳೋದಿಲ್ಲ ಸರ್ ನಮ್ಮ ಹತ್ರ, ನಮ್ಮ ಯಜಮಾನ್ ನನ್ನ ಹತ್ರ ಹೇಳೋದಿಲ್ಲ ಏನು.
ಇವತ್ತಿನ ಈ ಥರ ಪರಿಸ್ಥಿತಿ ಬಂದಿದ್ರಲ್ಲಿ ಯಾರು ಕಾರಣ?
ಈ ಥರ ಪರಿಸ್ಥಿತಿ ಬಂದಿದ್ದಂದರೆ girish mattanna, Thimmareddy, Vittala sir.
ಹ್ಞೂ
ಅದೇ ನಾನು ಅದೇ ಕೇಳ್ತಾ ಇದ್ದೀನಿ ಸರ್, ಅಧಿಕಾರಿ ಹತ್ರ ಕೇಳ್ತಾ ಇದ್ದೀನಿ. ಒಂದು ಲೇಡೀಸು ಮುಖದಲ್ಲಿ ಹಾಕ್ಕೊಂಡು ಬಂದಿದ್ದಲ್ಲ, 13 ವರ್ಷ ಅವ್ರು ಬರ್ನಿಲ್ಲ.
ಹ್ಞೂ
13 ವರ್ಷ ನಡೀತಾ ಇರುವಾಗ ಅವ್ರು ಬಂದು ಹೇಳ್ತಾರನಲ್ಲ. ಇವಾಗ ನನ್ನ ಗಂಡ ಮಾತ್ರ ಬುರುಡೆ ಎತ್ಕೊಂಡು ಕೋರ್ಟ್ ಒಳಗಡೆ ಹೋದ್ಮೇಲೆ ಆ ಹೆಂಗ್ಸ್ ಬರ್ತಾ ಇದ್ದಾಳೆ, ನಾನು ತೋರಿಸಿನ ಅಂತ ಬರ್ತಾ ಇದ್ದಲ್ಲ, ಅವ್ರನ್ನ ಹಿಡ್ಕೋಬೇಕು ಸರ್ ಇವರು girish mattanna, ತಿಮ್ಮಾರೆಡ್ಡಿ.
ಹ್ಞೂ
ಮತ್ತು ಇವನು ನಮ್ಮ ಯಜಮಾನ್ರು ಹೋಗಿ ಗುಂತೆ ನೋಡುವಾಗ ಅದು ಸಿಕ್ಕಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಮತ್ತು ಇವನು ಬಿಟ್ಟಾರ ಹೋಗಿ ತೋರಿಸುವಾಗ ಇದ್ದದಂದ್ರೆ ಅವನಿಗೆ ಮಾಸ್ಕ್ ಹಾಕಿ ನಿಮ್ಗೆ ಕರ್ಕೊಂಡೋಗಿ ಒಳಗಡೆ.
ಹ್ಞೂ
ಅವನು ಆವಾಗ ಅವನ ಪಂಚಾಯತ್ ಕೆಲಸ ಮಾಡಿದ್ದಾನ ಸರ್.
ಹ್ಞೂ
ಪಂಚಾಯತ್ ಕೆಲಸ ಮಾಡಿರೋದು ನಮ್ಮ ಯಜಮಾನ್ರು, ನಮ್ಮ ಬಾಬಾ ಅವರು ಅವ್ರಿಗೆ ಗೊತ್ತಿಲ್ಲ ಅಂದಮೇಲೆ ಇವನಿಗೆ ಕಾಡೊಳಗಡೆ ಇರೋದು ಗೊತ್ತಿದ್ದದಂದ್ರೆ ಇವನಿಗೆ ಮಾಸ್ಕ್ ಹಾಕೊಂಡು ಇನ್ನೊಂದು ಟೈಮ್ ಕರ್ಕೊಂಡೋಗಿ
ಹ್ಞೂ ಹ್ಞೂ
ನಮ್ಮ ಯಜಮಾನ್ರ ಯಾಕೆ ಸರ್ ಇವರು ಇದು ಮಾಡ್ತಾ ಇದ್ದಾರೆ? ಯಾವುದಕ್ಕೂ ಚಿನ್ನ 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 ಅಂತ ಹೇಳ್ತಾ ಇದ್ದಾರೆ ಸರ್. ಆದ್ರೆ ಇವನು ಹೆಂಡತಿ ಮಕ್ಕಳು ಇವನು ಮಾತ್ರ ಜೀವನದಂಗೆ ಇರಬೇಕು. ಚಿನ್ನನ ಹೆಂಡತಿ ಮಕ್ಕಳು ಏನಾದ್ರೂ ಕುಡಿದುಕೊಂಡು ಏನಾದ್ರೂ ಮಾಡ್ಬಿಟ್ಟು ನಾನು ಸತ್ತು ಹೋಗ್ಬೇಕು ಸರ್. ಅವನು ಅಷ್ಟೇ, ಅವನು ಗ್ರೀಸ್ ಮಟನ ತಿಳ್ಕೊಂಡಿರೋದು ಸರ್. ಗ್ರೀಸ್ ಮಟನ ಅವನು ನಾನು ಫೋನಲ್ಲೇ ನೋಡ್ತಾರ ಸರ್, ಅವನು ನೇರೆಲ್ಲ ನಾನು ನೋಡ್ತಾ ಇರ್ಲಿಲ್ಲ.
ಹ್ಞೂ
ಆದ್ರೆ ಇಷ್ಟು ಕೆಲಸನೂ ಆ ಗ್ರೀಸ್ ಮಟನೇ ಮಾಡ್ತಾ ಇರೋದು ಸರ್, ಗ್ರೀಸ್ ಮಟನೇ ಮಾಡ್ತಾ ಇರೋದು.
ಹ್ಞೂ. ಯಾವಾಗ ಹೇಳ್ಕೊಟ್ರಿ, ಯಾವಾಗ ಆಗಲಿಲ್ಲ, ಈಗ ಎಲ್ಲ ಉಲ್ಟಾ ಹೊಡಿತಿದ್ದಾರೆ.
ಎಲ್ಲ ಉಲ್ಟಾ ಹೊಡಿತಾ ಇದ್ರೆ ಸರ್. ನಮ್ಮ ಯಜಮಾನ್ರು ಹೋಗಿ SIT ಹತ್ರ ಹೇಳಿದ್ದಾರೆ, ನಿಜ ಹೇಳಿದ್ದಾರೆ ಸರ್.
ಹ್ಞೂ
ಅಲ್ಲಿ ಎಲ್ಲಿ ಏನು ನಡೀತೆ ಅಂತ ನನಗೆ ಗೊತ್ತಿಲ್ಲ ಸರ್, ನಿಜ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ದೇವಸ್ಥಾನವ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಅದೇ ನನ್ನ ಹತ್ರನೂ ಫೋನಲ್ಲಿ ಹೇಳ್ತಾರಲ್ಲ ಸರ್, ತಿಮ್ಮಾರೆಡ್ಡಿ ಹೇಳ್ತಾರೆ, ಗ್ರೀಸ್ ಮಟನ ಹೇಳ್ತಾರೆ.
ಹ್ಞೂ ಹ್ಞೂ
ನಿನ್ನ ಗಂಡನ ಕರ್ಕೊಂಡು ಬಂದಿರೋ ಬುರುಡೆ ಎತ್ತಕಿಲ್ಲ, ಬುರುಡೆ ಸಿಕ್ಕಿಲ್ಲ, ಬುರುಡೆ ಸಾಯಿಲಿ, ನಾನು ಕರ್ಕೊಂಡು ಬಂದಿರೋದು ನಿಮ್ಮ ಯಜಮಾನ್ರ ಸೌಜನ್ಯ ಕೇಸಿಂದ ದೇವಸ್ಥಾನ ಇದಾಗಬೇಕು.
ಹ್ಞೂ.
ಇದು Asianet news network ಪ್ರಸ್ತುತಿ.